ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ತಲೆ ಎತ್ತದ ಮಿಕ್ಸರ್ ಕಾರ್ಖಾನೆ. ಈ ಕಾರ್ಖಾನೆಯಲ್ಲಿ ಸ್ವಚ್ಛತೆನೂ ಇಲ್ಲ, ಸುರಕ್ಷತೆನೂ ಇಲ್ಲ. ಸರ್ಕಾರ ಕೆಮಿಕಲ್ ಬಳಕೆ ಮಾಡುವಂತಿಲ್ಲ ಅಂತ ಕಾನೂನು ತಂದಿದೆ. ಆದರೆ ಈ ಕಾರ್ಖಾನೆಯಲ್ಲಿ ಕೆಮಿಕಲ್ ಕಲರ್ ಬಳಕೆ ಮಾಡುತ್ತಿದ್ದಾರೆ. ಈ ಕಾರ್ಖಾನೆಗೆ ಪಿಡಿಒ ಮತ್ತು ಮೇಲಧಿಕಾರಿಗಳ ಕುಮ್ಮಕ್ಕು ಇದೆಯಾ? ಪೋಷಕರೇ ಎಚ್ಚರ, ನಿಮ್ಮ ಮಕ್ಕಳ ಹೊಟ್ಟೆ ಸೇರುತ್ತದೆ ವಿಷಕಾರಿ ಚಿಪ್ಸ್. ರಾಮಸಂದ್ರ ಕೆಂಗೇರಿಯ ಮಿಕ್ಸರ್ ಕಾರ್ಖಾನೆಯ ಕತೆ ಕೇಳಿದ್ರೆ ಶಾಕ್ ಆಗ್ತೀರಾ. ವೀಕ್ಷಿಸಿ ಅತಿ ಶೀಘ್ರದಲ್ಲೇ ವಿಷಕಾರಿ ಚಿಪ್ಸ್.